ಬಂದಿದ್ದಾರೆ.
ನನ್ನ ಹೆಸರು ಶಿವಕುಮಾರ್ ಅಂದ್ಬಿಟ್ಟು ನಾವು ಹೊಸಳ್ಳಿಪಳ್ಳಿ ಗ್ರಾಮದಿಂದ ಬಂದಿದ್ದೀನಿ. ಹೊನ್ನವ ಮಂತ್ರಾಲಯಕ್ಕೆ ನಾನು ಸುಮಾರು ಹತ್ತತ್ರ ಒಂದು ವರ್ಷದಿಂದ ಬರ್ತಾ ಇದ್ದೀನಿ. ನಾನು ಬಂದು ಒಂದು ಎರಡು ತಿಂಗಳಿಗೆ ನನ್ನ ಕಷ್ಟ ಎಲ್ಲ ಪರಿಹಾರ ಆಯಿತು. ನಾನು ತುಂಬ ಸಾಲ ಮಾಡ್ಕೊಂಬಿಟ್ಟಿದ್ದೆ. ಫಸ್ಟು ದೇವ್ರ ಬಗ್ಗೆ ಎರಡು ಪದ ನೋಡ್ಬಿಟ್ಟು ಆಮೇಲೆ ಮುಂದೆ ಮಾತಾಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿ ಬಂದ ಮೇಲೆ ನನಗೆ ತುಂಬ ಭಾಳ ಉಪಕಾರ ಆಗಿದೆ. ನಾನು ಆರು ಲಕ್ಷ ರೂಪಾಯಿ ಅಮೌಂಟ್ ತೊಗೊಂಬಂದಿದ್ದೆ. ಹದಿನೈದು ದಿವಸದಲ್ಲಿ ನನಗೆ ಅದೆಲ್ಲ ಸರ್ವನಾಶ ಆಗೋಗ್ಬಿಡ್ತು. ಏನಪ್ಪ ಮಾಡೋದು ಅಂದ್ಬಿಟ್ಟು ನಾನು ಮೌನವಾಗಿ ಕುತ್ಕೊಂಡಿದ್ದೆ. ಇದೆ ಹೊನ್ನವ ಮಂತ್ರಾಲಯಕ್ಕೆ ಒಂದ್ಸತಿ ಭೇಟಿ ಕೊಡಬೇಕು ಅಂತ ಭೇಟಿ ಕೊಟ್ಟೆ. ಆ ಭೇಟಿ ಕೊಟ್ಟಾಗಿಂದ ನಾನು ಇದುವರೆಗೂ ಒಂದು ದಿವಸನೂ ತಪ್ಪಿಲ್ಲ. ಅದ್ರಾಗ ಎರಡು ವಾರ ಮಾತ್ರ ಬಂದಿಲ್ಲ ಅಷ್ಟೇ. ನಾನು ಒಂದು ವರ್ಷದಿಂದ ಸತತವಾಗಿ ನಾನು ಬರ್ತಾನೆ ಇದ್ದೀನಿ. ಇಲ್ಲಿ ಬಂದಾಗಿಂದ ನನಗೆ ತುಂಬ ಭಾಳ ಯಾವುದೇ ತೊಂದರೆ ಇಲ್ದಂಗೆ ಎಲ್ಲ ಕಾರ್ಯಗಳು ನನಗೆ ನೆರವೇರಿದೆ. ನಾನು ಏನು ಕಳ್ಕೊಂಡಿದ್ದೆ ಅವಾಗ ಫಸ್ಟ್ ಹೇಳಿದೆ ಆರು ಲಕ್ಷ ಅಂತ ಹೇಳಿದೆ. ಅದು ನನಗೆ ಮೂರು ತಿಂಗಳಲ್ಲೆಲ್ಲ ಮತ್ತೆ ರಿಕವರಿ ಆಗೋಯ್ತು. ಯಾರು ಹೆಲ್ಪ್ ಮಾಡಲ್ಲ ಅಂತಿದ್ದ ಸ್ನೇಹಿತರುಗಳೆಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದ್ರು. ನಾನು ಯಾರನ್ನ ಏನೇ ಕೇಳಿದ್ರು ನನಗೆ ಏನು ಸಹಾಯ ಮಾಡ್ತಿರ್ಲಿಲ್ಲ, ಯಾರು ನಾನು ನಂಬ್ತಿರ್ಲಿಲ್ಲ. ನನ್ನಪ್ಪ ಭಗವಂತ ಈ ಹೊನ್ನವ ಕ್ಷೇತ್ರದಲ್ಲಿ ಆ ಗುರು ರಾಘವೇಂದ್ರ ನಮಗೆ ಕರುಣಿಸಿ ಒಳ್ಳೇದು ಮಾಡಿದ್ದಾನೆ. ದಯವಿಟ್ಟು ಭಕ್ತಾದಿಗಳು ದೇವ್ರನ್ನ ನಂಬಿ, ಜನಗಳು ನಂಬಾಡಿ. ಜನಗಳು ನಂಬಿ ನಾನು ತುಂಬ ಮೋಸ ಹೋಗಿದ್ದೀನಿ. ಲಕ್ಷಾಂತರ ರೂಪಾಯಿ ಹಣನೂ ಕಳ್ಕೊಂಡಿದ್ದೀನಿ, ಲಕ್ಷಾಂತರಕ್ಕಿಂತ ಕೋಟಿನೇ ಕಳ್ಕೊಂಡಿದ್ದೀನಿ. ಅದನ್ನೆಲ್ಲ ಬಿಡಿಸಿ ಹೇಳೋಕ್ಕಾಗಲ್ಲ. ಭಗವಂತನ ನಂಬಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ.
ಆರು ಲಕ್ಷನ ಎಷ್ಟು ದಿನದಲ್ಲಿ ಕಳೆದ್ರು?
ಹದಿನೈದು ದಿವಸದಲ್ಲಿ ಸರ್ವನಾಶ ಆಯಿತು ನಂದು. ಬಂದು ಹದಿನೈದು ಅದು ಸಾಲ ತೊಗೊಂಬಂದೆ. ನಮ್ಮ ಸ್ನೇಹಿತರೆ ಬೀರೇಶ್ ಅನ್ನೋರು ಒಬ್ಬರು ನನಗೆ ಆರು ಲಕ್ಷ ರೂಪಾಯಿ ಸಹಾಯ ಮಾಡಿದ್ರು. ಅವರು ತಗೋ ಆಯಿತು, ನಾನು ಯಾರ ಹತ್ರನ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಅವರು ಸೇಟು ಅಂಗಡಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಆ ಅಲ್ಲಿಂದ ಅವ್ರು ನನಗೆ ಆರು ಲಕ್ಷ ರೂಪಾಯಿ ದುಡ್ಡು ಕೊಡ್ಸಿದ್ರು. ಅಷ್ಟೊತ್ತಾಗಲೇ ನಾನು ತುಂಬ ಬಿದೋಗ್ಬಿಟ್ಟಿದ್ದೆ. ಸಾಲ ಎಲ್ಲ ಒಂದು ಮಟ್ಟಕ್ಕೆ ತೀರಿಸ್ಕೊಂಡು ಇದ್ರೂ ತುಂಬ ಬಿದೋಗ್ಬಿಟ್ಟಿದ್ದೆ ನಾನು. ನನ್ನ ಕೈಲಿ ಮೇಲೆ ಎದ್ದೊಳಕ ಸ್ಥಿತಿ ಇರ್ತಿರ್ಲಿಲ್ಲ ನನಗೆ. ಇಲ್ಲ ಮಾಡಿಲ್ಲ ಮಡಿ ಅನ್ನೋ ಪರಿಸ್ಥಿತಿ ಬಂದಿತ್ತು. ನನ್ನ ನಾನು ಆದರೆ ಜನಗಳು ನನಗೆ ತುಂಬ ಮೋಸ ಮಾಡಿದ್ರು. ನಾನು ನಂಬಿರೋ ಜನಗಳು ನನಗೆ ತುಂಬ ಮೋಸ ಮಾಡಿದ್ರು. ಆದರೆ ಗುರು ರಾಘವೇಂದ್ರ ನನಗೆ ಮತ್ತೆ ಕರುಣಿಸ್ತಾ ಏನಪ್ಪ ಹದಿನೈದು ದಿನ ಒಂದು ಪವಾಡನೇ ನಡೆದೋಗ್ಬಿಡ್ತು. ಅದನ್ನ ಹೇಳೋಕ್ಕೆ ಆಗಲ್ಲ, ಪವಾಡ ಹೆಂಗೆ ನಡೀತು ಏನು ಅನ್ನೋದೇ ಗೊತ್ತಾಗ್ತಿಲ್ಲ. ಗುರು ರಾಘವೇಂದ್ರ ನಮ್ಮಪ್ಪ ಅದು ಯಾವ ಥರ ನನಗೆ ದಾರಿದೀಪ ಆದ್ನ ಅನ್ನೋದೇ ಗೊತ್ತಿಲ್ಲ. ನಾನು ಕಳ್ಕೊಂಡಿರೋದೆಲ್ಲ ಮತ್ತೆ ವಾಪಸ್ ಪಡ್ಕೊಂಡಿದ್ದೀನಿ, ಚೆನ್ನಾಗಿದ್ದೀನಿ. ಆರೋಗ್ಯ ಭಾಗ್ಯ ಆಗಿರ್ಬೋದು, ದುಡ್ಡು ಕಾಸಲ್ಲಾಗಿರ್ಬೋದು. ಈ ಕ್ಷೇತ್ರದ ಬಂದಾಗಿಂದ ನನಗೆ ಹಣಕಾಸಿಗೆ ತೊಂದರೆ ಇಲ್ಲ, ನನಗೆ ಯಾವುದೇ ಸಮಸ್ಯೆ ಇಲ್ಲ. ಭಗವಂತನ ದಯದಿಂದ ನಾನು ಚೆನ್ನಾಗಿದ್ದೀನಿ.